के हमदम सलाम नबी सलाम अलैका या रसूल सलाम।
ಓಕೆ ಅಣ್ಣ. आ जाते हैं यार। जरा साइड में आओ, जरा साइड में आओ, साइड में आओ। जाओ जाओ, देखो इधर।
ಇಬ್ನು ಅಸ್ಲಂ ತಮ್ಮ ಅಣ್ಣ, ಏನೋ ಕೌನ್ಸಿಲರ್ ತಮ್ಮ.
ಸ್ವಲ್ಪ ಈ ಕಡೆ ಬರ್ರಿ, ಈ पीछे आओ।
हाँ है ना नदीम?
ಕೋಲಾರ ನ್ಯೂಸ್ ಅಣ್ಣ.
मुझे हिलाइए।
ಅಣ್ಣ, ಕೋಲಾರ ನ್ಯೂಸ್, ಕೋಲಾರ ನ್ಯೂಸ್. ಓಕೆ.
ಎಲ್ಲರಿಗೂ Ramzan ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖ, ಶಾಂತಿ, ನೆಮ್ಮದಿಯನ್ನು ದೇವರು ಕಾಪಾಡಲಿ ವರ್ಷಪೂರ್ವವಾಗಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಆಗಲೇ ಒಂದು ತಿಂಗಳ ಕಾಲ ತಾವೆಲ್ಲರೂ ಉಪವಾಸವನ್ನು ಇದ್ದು ಉಪವಾಸವನ್ನು ಮಾಡಿ ದೇವರ ಪ್ರಾರ್ಥನೆ 5 ಟೈಮ್ಸ್ ನಮಾಜ್ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀರಾ. ನಮ್ಮ ಕೋಲಾರ ಜಿಲ್ಲೆಯ ಜನತೆ ಚೆನ್ನಾಗಿರ್ಬೇಕು, ಒಳ್ಳೆ ಮಳೆ ಆಗಬೇಕು, ಬೆಳೆ ಆಗಬೇಕು, ಕರ್ನಾಟಕ ರಾಜ್ಯದ ಭಾರತ ದೇಶದ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ತಾವು ಪ್ರಾರ್ಥನೆ ಮಾಡಿದ್ದೀರಾ. ನಾನು ಪ್ರಾರ್ಥನೆ ಮಾಡ್ತೇನೆ ತಮ್ಮೆಲ್ಲರ ಪರವಾಗಿ. ಆ ಎಲ್ಲ ದೇವರು ನಮಗೆಲ್ಲರಿಗೂ ಒಳ್ಳೇದು ಮಾಡಿ, ದೇವರು ಒಳ್ಳೇದು ಮಾಡಿ, ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.